ಯೋಚನೆ ಮಾಡಿದ್ರೆ ತಲೆ ಕೆರ್ಕೊಂಡು ಇನ್ನೊಂದು ತಕ್ಕ ಯಾರ ತಕಾರ ಶಾಸ್ತ್ರ ಕೇಳಕ್ಕೆ ಹೋದ್ರು ಸಾಕು, ಈ ದಿಕ್ಕು ಹೋಗು ಅನ್ನೋದು, ಈ ದಿಕ್ಕು ಹೋಗು ಅನ್ನೋದು, ಈ ದಿಕ್ಕು ಹೋಗು ಅನ್ನೋದು. ಕೊನೆಗೆ ಈ ದಿಕ್ಕೇ ಹೋದೆ. ಏಯ್ ತಗೋ, ಸೊಪ್ಪು ತಗೊಂಬಂದಿನಿ, ನೀಟಾಗಿ ಸೋಸ್ಬಿಟ್ಟು ಒಸಿ ಉಪ್ಸಾರಿಗೆ ಇನ್ನೊಸಿ ಮಸಪ್ಗೆ ಚೆನ್ನಾಗಿ ಮಾಡು, ಆಯ್ತಾ? ಹಾಂ,
ಈಗ ಸೋಸೋದಕ್ಕೆ ಹೊಸೋತದ ಬಾ, ಸೋಸ್ಕೊಡು ನೀನು.
ಸೋಸೋದ್ಕೋಸಿ ಒತ್ತದ ಇನ್ನೇನು ಹಂಗೆ ಹುಲ್ಲು ಪಲ್ಲು ಎಲ್ಲದೇ ಹಂಗೆ ಕತ್ತರ್ಸ್ ಹಾಕ್ಬಿಟ್ಟಿಯಾ?
ಹಾಂ, ಎಷ್ಟೊಂದೈತೆ.
ಇಷ್ಟೊಂದದೆ ಅಂತಂದ್ರೆ ತಿನ್ನಿಕ್ಕಿಲ್ವ?
ಬಾ ನೀನು ಸೋಸ್ಕೊಡು, ಬಾ ಬಾ ನೀನು ಸೋಸ್.
ಆಡ್ಸೋದ್ಮೇಲೆ ಒಸಿ ಕಮ್ಮಿ ಆಯ್ತದೆ. ಲೋಯ್, ತಂದು ಕೊಡೋದು ಅಲ್ದೆ ನಿನಗೆ ಸೋಸ್ ಬೇರೆ ಕೊಟ್ಟಾರ? ಆ ಏ ನನ್ಗೆ ಅದೇ ಕೋಪ ಹತ್ತಿದ್ರೆ ತೊಟ್ಟಾಕ್ಬಿಡ್ತೀನಿ.
ಪ್ಲೀಸ್ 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 ಬಾ.
ಅಯ್ಯೋ, ಇದ ದಬಾಕಕ್ಕೆ ಏನ ತಕ ಬಂದು ಕೊಡೋದು ಅಲ್ದೆ ನಮ್ಮ ಹಣೆ ಬರೋಕೆ ಸೋಸ್ ಬೇರೆ ಕೊಡ್ಬೇಕಲ್ಲೇ.
ಹಾಂ, ಎಷ್ಟೊಂದದೆ.
ಅದೇ ಸೋಸ್ ಆದ್ಮೇಲೆ ಬೇಕಾರೆ ರೀ ಹಂಗೆ ಮಸಾಲ ಹಾಕಿ ರುಬ್ಬಿ ಸಾರು ಮಾಡಿ ಕೊಟ್ಬಿಡು ಅಂತ ಅಂತಿದೆ.
ಹ್ಞೂ, ಹಂಗೆ ಮಾಡು.
ಅದೇ ಸಾಂಬಾರ್ ಮಾಡೋದ್ಮೇಲೆ ಅಯ್ಯ ಹಂಗೆ ಒಂಚೂರು ಅನ್ನ ತಟ್ಟೆಗೆ ಅನ್ನ ಹಾಕಂದೆ ಸಾರು ಬಿಟ್ಕಂದೆ ತಿನ್ನಿಸ್ಬಿಡು ಅಂತ ಬೇಕಾರೆ ಅಂತಿದೆ ಅಂತಳು ಅಂತಳು ನೀನು.
ಹ್ಞೂ,
ಆ
ಓ ಸುಮ್ಮನೆ ಇರು. ಓ ತಿನ್ಸ್ಬಿಡ್ತಾನೆ ಯಾರಪ್ಪ ಹ್ಞೂ
ಆಡ್ತಾಳೆ. ಸೋಸ್ ಬೇರೆ ಕೊಡ್ಬೇಕಂತ ಏನು ಎಲ್ಲ ರೊಟ್ಟಿ ಗಂಡಸ್ರೆಲ್ಲ ಹಿಂಗೆ ಸೋಸಿ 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 ಎಡ್ತು ಮುಂದಕ್ಕೆ ತಂದು ಕೊಟ್ಟು ಸೋಸ್ ಕೊಡ್ತಾರೆ.
ಹ್ಞೂ ಏಕೆ ನಿಮ್ಮ ಅಪ್ಪನೇ ಸೋಸ್ಕೊಡ್ತಿದ್ದಕ್ಕಂತ ಹೋಗು.
ಹಾಂ, ದಬಾಕ್ತಿದ್ದ
ನಾನು ನೋಡಿ, ನಾನು ಬಂದಮೇಲೆಯ ಹ್ಞೂ ಬರೋಕ್ಕೂ ಮೊದಲೇ ಹಿಂಗೆ ಮಾಡ್ಕೊಡ್ತಿದ್ದಪ್ಪ.
ಬಂದ ಮೇಲೆ ದಬಾಕ್ತಿದ್ ನಾನು ಕಾಣೆ. ಹಾಂ, ಅವ್ರು ಹೆಂಗೆ ಹೆಂಗೆ ಕಿತ್ತಾಡ್ತಿದ್ರು ಹೆಂಗೆ ಹೆಂಗೆ ಆಡ್ತಿರೋ ಅಂತ ನಾನು ಕಾಣೆ. ಹೇಳ್ತಾಳೆ ನನಗೆಯ.
ಜಗಳ ಇದ್ದೇ ಇರ್ತದೆ ಅಪ್ಪ.
ಹಾಂ, ಜಗಳ ಇದ್ದೇ ಇರ್ತದೆ.
ಹಾಂ ಹಾಂ, ಗಂಡ ಹೆಂಡ್ತಿ ಅಂದಮೇಲೆ ಇದ್ದೇ ಇರ್ತದೆ.
ಹಾಂ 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 ಹಾಂ, ಹಿಡ್ಕೊಂಡು ಬಾರ್ಸ್ ಹಾಕ್ಬೇಕು, ಅದೇ ಬಾರ್ಸಿಲ್ವಲ್ಲ.
ನಾವು ಆಡಿಕ್ಕಿಲ್ವಾ? ನಾವು ಕಮ್ಮಿಯಾ? ಹಾಂ, <laughs> ಅದೇ ಹೇಳೋದು ನೋಡು.
ಇದನ್ನು ಮುರಿಬೇಕಾ ಸ್ವಲ್ಪ ಹಿಂಗೆ?
ಹ್ಞೂ, ಎರಡು ಪೀಳ್ ಮಾಡಕ್ಕು.
ಹಾಂ, ಅದ್ಯಾವುದು ನಿಮ್ಮ ಕಡೆ ಭಾಷೆ ಪೀಳು ಬಾಳು?
ಹ್ಞೂ, ಹಂಗೆ ನನಗಿಂತ ಮುಂಚೆ ಎಷ್ಟು ಜನ ಹುಡುಗಿರ್ ನೋಡಿದೆ?
ಹ್ಞೂ,
ಲವ್ ಮಾಡಿದ?
ಏ ಮ ಅಲ್ಲ, ನಿನ್ಕಿಂತ ಮುಂಚೆ ಅಂದರೆ ಲವ್ವೋ ಇಲ್ಲ ಮದುವಾಗಕ್ಕೆ ನೋಡಿದ್ದು ಅಂತ
ಹಾಂ, ಲವ್. ಹ್ಞೂ,
有人，
ಕೇಳ್ತಾರದ್ ನೀನು?
ಲವ್ ಮಾಡಿದ ಅಂತ ಕೇಳ್ತಾರೆ.
ಲವ್ವ ಲವ್ವ, ಅಯ್ಯೋ ಒಂದು ಮಾಡಿದೆ ಕಲೆ, ಅದು ಗೊತ್ತಲ್ಲ, ನೀನೇ ನೋಡಿದೀಯಲ್ಲ.
ಹ್ಞೂ ಹ್ಞೂ,
ನಿನ್ಕಿಂತ ಸಖತ್ತಗೊಳಿ ಅಲ್ವಾ ಅವಳು?
这你别笑。
ಆಮೇಕೆ ಇನ್ನೊಬ್ಳು ಅವಳು, ಅವಳು ಚೆನ್ನಾಗೇ ನಿನ್ಕಿಂತ ಚೆನ್ನಾಗೇ ಅವಳೆ, ಅವಳು ನೋಡಿಲ್ಲ ಅಷ್ಟೇ ನೀನು ಬಿಡು. ಅಯ್ಯೋ ನೋಡಿನಿ ಎಷ್ಟೆಷ್ಟು ಊರಿಗೆ ಹೋಗಿನಿ ಗೊತ್ತಾ? ಅದೇನೋ ತಿನ್ನೋ ಋಣ ಇರ್ಬೇಕಂತೆ ಕಲೆ, ಐವತ್ತು ಗ್ರಾಮ್ ಚಿನ್ನ ಇಷ್ಟಪ್ಪ ದುಡ್ಡು ಎಲ್ಲ ಕೊಡ್ತೀನಿ ಅಂತ ಅಂದಿದ್ರು. ನಾನೇ ಆಗ ಯಾರನ್ನ ಒಪ್ಕೋಬೇಕು ಯಾರನ್ನ ಬಿಡಬೇಕು ಅಂತ ಗೊತ್ತಿರ್ಲಿಲ್ಲ, ಅವಳ ಒಪ್ಕೊಳ್ಳಿಲ್ಲ.
有人，
ಆಮ್ಯಾಕೆ ಇನ್ನೊಂದು ನಾವೇ ಕೊಡ್ತೀವಿ ಅಂತ ಇನ್ನೂ ಒಂದು ಅಂದಿದ್ರು, ಅದನ್ನೂ ಯಾರ್ಯಾರು ಅವರು ಹಂಗಂದ್ರು ಹಿಂಗಂದ್ರು ಅನ್ಕಂಡು ಅದನ್ನೂ ಬಿಟ್ಟೆ. ಆಮ್ಯಾಕೆ ಹೊಸಿ ನಾಯಲ್ದಂಗೆ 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 ಅಲ್ದೆ. ಆಮ್ಯಾಕೆ ನೀನು ಅದು ಯಾರೋ ಯಾರ ಕಣ್ಗೋ ಬಿದ್ದಿದ್ದಂತಲ್ಲ ನಮ್ಮ ರಿಲೇಷನ್ ಕಣ್ಗೆ. ಆಮ್ಯಾಕೆ ಹಿಂಗೆ ಹಂಗೆ ಅಂತ ಒಂಚೂರು ಸುತ್ಕೊಂಡು ಬಳಸ್ಕೊಂಡು ಮಾತು ಬತ್ತು. ಅಯ್ಯೋ ನಮಗೂ ನೋಡಿ ನೋಡಿ ಸಾಕಾಗಿತ್ತಲ್ಲ. ಹಿಂಗೆ ಮಕ ನೋಡ್ದೆ ಇಟ್ಕೆ ಯಾವ್ದಾರ ಹೋಗಿ ಹುಡುಗಿರ್ ಮಕವ, ಅಯ್ಯೋ ಈ ಜನ್ಮದಲ್ಲಿ ನಮಗೆ ಮದುವೆನೇ ಬೇಡ ಕಣಪ್ಪ ಅನ್ನೋ ಥರ ಇರೋ ತೋರ್ತಿದ್ರು. ನಮಗೂ ತಲೆಕೆಟ್ಟಾಯ್ತು. ಬ್ರೋಕರ್ಗಳಿಗೆಲ್ಲ ಒಂದಷ್ಟು ಕೊಟ್ಟು ಕೊಟ್ಟು ಆ ಬೋಳಿ ಮಕ್ಕಳೆಲ್ಲ ಯಾಮಾರ್ಸೋ ಕಿತ್ಕ ಕಡದ್ರು ದುಡ್ಡ.
ಇದೇ ಪುಕ್ಸಟ್ಟೆ ಅಂದಿಯಾ?
ಹಾಂ
ಇದಕ್ಕೆ ಒಂದು ರೂಪಾಯಿನೂ ಕೊಟ್ಟಿಲ್ಲ ಅಂದೆಯಾ?
ಅಯ್ಯೋ, ಪುಕ್ಸೇಟೆ ಅಂತಂದ್ರೆ ಎಲ್ಲ ಪುಕ್ಸೇಟೆನೇ ಅಲ್ವಾ?
ಅಲ್ಲ, ಇದಕ್ಕೆ ಒಂದು ರೂಪಾಯಿನೂ ಕೊಟ್ಟಿಲ್ಲ ಅಂದೆಯಾ?
ಹಾಂ, ಅಲ್ಲ ನಿನ್ನ ನೋಡೋಕ್ಕೆ ಬಂದ್ನಲ್ಲ, ದಬಾಕದ್ನಲ್ಲ ಅಲ್ಲಿ ಇದಲ್ಲ, ಹಿಂಗೆ ಹಂಚಿಕಡಿ ಇದ್ದಂಗೆ ಹಿಂಗಿದ್ದಲ್ಲ, ನೋಡಿದೆ.
ಹಾಂ ಹ್ಞೂ ಹ್ಞೂ
ನೋಡ್ಬಿಟ್ಟು ಅಯ್ಯೋ ನಾನು ಇನ್ನೂ ಎಷ್ಟು ಸುತ್ತಾನೆ, ಹೆಂಗ ಸುಮಾರಾಗದೆ ಹೆಂಗ ಸುಮಾರಾಗದೆ ಇದು, ಇದನ್ನೇ ಕಟ್ಕೊಳ್ಳಮ್ಮ ಅನ್ಕಂಡು ಇನ್ನೇನು ಫಿಕ್ಸ್ ಆಗೋದೆ.
ಹ್ಞೂ
ನಿನಗೆ ಹೆಂಗೆ ಅನ್ನಿಸ್ತು?
ಇದ್ಯಾವ್ದೋ ಹಳ್ಳಿ ಗುಗ್ಗು ಬಂದ್ಬಿಟ್ಟವನಲ್ಲ ಅಂದ್ಕೊಂಡಿದ್ದೆ.
ಓ, ಹಳ್ಳಿ ಗುಗ್ಗು ಥರ ಏನು ನೀನೇನು ದೊಡ್ಡ ವಿ ಐ ಪಿ ಮಗಳ ಥರ ಇದ್ದ?
ಹ್ಞೂ ಹ್ಞೂ
ಹಾಂ, ಹೋಯ್ತಿದ್ದ ಯಾತಕ್ಕೆ ಗಾರ್ಮೆಂಟ್ಸ್ಗೆ ಹೋಯ್ತಿದ್ದ?
ಗಾರ್ಮೆಂಟ್ಸ್ಗೆಲ್ಲ ಮಕ್ಕಳು ನೋಡ್ಕೊಳಕ್ಕೆ.
ಹಾಂ, ಮಕ್ಕಳು ನೋಡ್ಕೊಳಕ್ಕೆ ಎಷ್ಟು ತಿಂಗಳು?
ಆರು ತಿಂಗಳು ಹೋಗಿದೆ.
ಆರು ತಿಂಗಳು. ಎಲ್ಲಿ ಸಿಕ್ಕುದ್ಲು ಗೊತ್ತಾ? ಇಡೀ ನಮ್ಮ ಹಳ್ಳಿ ಎಲ್ಲ ರೌಂಡ್ ಹೊಡೆದಿರೋದು. ಈ ಶಾಸ್ತ್ರ ಕೇಳೋರ್ ತಕ ಹೋದ್ರು ಅವರ ಇನ್ನೂ ಎರಡು ವರ್ಷ ಆಯ್ಕಿಲ್ಲ ಅಂತ ಅಂದ್ಬಿಟ್ರು. ಆಲೇ ನನ್ಗೆ ಅಷ್ಟೊಂದು ವರ್ಷ ಆಗದೆ ಹೋಯ್ತು. ತಲೆ ಮೇಲೆ ಕೈ ಮಡಿಕೊಳ್ವಂಗೆ ಕೋಪ ಹೆಂಗೆ ಬರ್ತದೆ ಅಂದರೆ ಬೈದು ಹಾಕ್ಬಿಡ್ವಂಗೆ ಬರ್ತದೆ. ಹಾಂ, ಯೋಚನೆ ಮಾಡಿದ್ರೆ ತಲೆ ಕೆರ್ಕಂಡು ಇನ್ನೊಂದು ತಕ್ಕ ಯಾರ ತಕಾರ ಶಾಸ್ತ್ರ ಕೇಳಕ್ಕೆ ಹೋದ್ರು ಸಾಕು, ಈ ದಿಕ್ಕು ಹೋಗು ಅನ್ನೋದು, ಈ ದಿಕ್ಕು ಹೋಗು ಅನ್ನೋದು, ಈ ದಿಕ್ಕು ಹೋಗು ಅನ್ನೋದು. ಕೊನೆಗೆ ಈ ದಿಕ್ಕೇ ಹೋದೆ. ಈ ದಿಕ್ಕು ಈ ಮುಸುಡಿ ನೋಡಿದೆ. ಈ ಮುಸುಡಿ ನೋಡಿದ್ಮೇಲೆ ಪರವಾಗಿಲ್ಲ, ಸುಮಾರಾಗಿ ಏನೋ ಕಟ್ಕೋಬೋದು ಅಂತ ಅನ್ನಿಸ್ತು. ಅದಾದ್ಮೇಲೂ ಆಯಿತು, ಎಲ್ಲ ಆಲೆ ಮಾತಾಗದೆ, ಎಂಗೇಜ್ಮೆಂಟ್ ಪಗೇಜ್ಮೆಂಟ್ ಏನಿಲ್ಲ, ಮಾತು ಆಗಿತ್ತು ಸುಮಾರಾಗಿ. ಕೆಲವರು ನಮ್ಮ ಇದರಲ್ಲೇ ಬೇಡ ಅಂತ, ಏ ಬೇಡ ಕಣ ಅಂತ. ನಾನು ಆದಂಗಾಗೋಲಿ ಇವಳನ್ನ ಕಟ್ಕೊಬಿಡ್ತೀನಿ, ಐಶ್ವರ್ಯ ರೈ ಅನ್ನೋ ಅನ್ನೋ ಥರ ಇವಳನ್ನ ಕಟ್ಕೊಬಿಡ್ತೀನಿ ಅಂತ ನಾನು ಡಿಸೈಡು ಮೈಂಡಲ್ಲಿ ಫಿಕ್ಸ್ ಆಗೋದೆ. ಹಾಂ, ಅಲ್ಲಲ್ಲೇ ನೀನು ಹೆಂಗೆ ಫಿಕ್ಸ್ ಆಗಿದೆ?
ನಮ್ಮ ಮಮ್ಮಿ ನಮ್ಮ ಅಪ್ಪ ಏನು ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡು, ನಮ್ದೇನಿಲ್ಲ ಅಂತಲೇ ನಾವು ಅಂದ್ಕೊಂಡೆ.
ಹಾಂ ಹಾಂ, ಎಲ್ಲ ಹುಡುಗಿರು ಹಂಗೆ ಅನ್ನೋದು.
ಇಲ್ಲ, ನಾನೇ ಒಂಥರ.
ಹಾಂ ಹಾಂ ಹಾಂ
ಹಾಂ, ನಮ್ಮದೇ ಒಂಥರ.
ಹಾಂ. ಬೆಂಗಳೂರು ಬೆಂಗಳೂರಿಗೆ ಹೋಗಿ ನೋಡೋದು. ಬೆಂಗಳೂರಲ್ಲಿ ಅದೇನೋ I T ಕೆಲ್ಸಕ್ಕೆ, I T B ಟಿ ಕೆಲ್ಸಕ್ಕೆ ಹೋಯ್ತಿದ್ಲು.
ಏ
ಒಂದು ಆರು ತಿಂಗಳೇನೋ ಇದ್ಲು, I T B T ಕೆಲ್ಸಕ್ಕೆ ಹೋಯ್ತು.
ಏ ನಾನು ಬೇಬಿಗೂ ನೋಡ್ ನೋಡ್ಕೊಳಕ್ಕೆ ಹೋಯ್ತಾ ಇದ್ದೆ.
ಡೇ ಕೇರು ಅಂತ ಹೇಳು ಅದನ್ನೇಯ.
ಹ್ಞೂ, ಏನೋ ಒಂದು ಡೇ ಕೇರೋ, ಮಕ್ಕಳು ನೋಡ್ಕೊಳ್ಳೋದು.
ಹಾಂ ಹಾಂ, ಎಷ್ಟು ತಿಂಗಳು ಹೋಗಿದೆ?
ಆರು ತಿಂಗಳು.
ಎಷ್ಟು ಸಕ ಎಷ್ಟು ಕೊಟ್ಟಿದ್ರು?
ಆರಾರು ಸಾವಿರ.
ಆರೂವರೆ ಸಾವಿರ ಅಷ್ಟೇಯಾ?
ಆರಾರು ಒಂದು ತಿಂಗ್ಳಿಗೆ ಆರು ಸಾವಿರ.
ಆರು ಸಾವಿರ ಆರು ಸಾವಿರ. ಹಾಂ, ಆಮೇಕೆ ಹೆಂಗೋ ಕಾಡಿ ಬೇಡಿ ಹಿಂಗೆ ಗೊತ್ತಾ, ಚಾಡಿ ಪಾಡಿ ಏನೇನೋ ಆಗೋದು ಕಿತ್ತೋಗೋದು ಹಿಂಗೆಲ್ಲ ಬೇಕಾದಷ್ಟು ನಡೀತವೆ.
ಹ್ಞೂ.
ಶೋ
ಶೋ ಸುಮ್ಮನಿಕವ.
ಕಾ ಚಾಡಿ ಹೇಳ್ಬಿಡ್ತಾರೆ ಅಂತ ಕೆಲವರು. ಹಿಂಗೆ ಫಿಕ್ಸ್ ಆಗದೆ ಅಂತಲೇ ಹೇಳಿಕಿಲ್ಲ, ಗುಟ್ ಕುಟ್ಟಾಗಿ ಗುಟ್ ಕುಟ್ಟಾಗಿ ಫಿಕ್ಸ್ ಮಾಡ್ಕೊಂಡು ಇವತ್ತು ಎಂಗೇಜ್ಮೆಂಟ್ ಇತ್ತು ಕಣ ಬರ್ರಿ ಅಂತ ಊರ್ ಸುತ್ತ ಹೇಳ್ಕೊಬರ್ತಾರೆ. ಅಲ್ಲೋದ್ರ ಅಲ್ಲ ಆಲೆ ತಾಲಿನೇ ಕಟ್ಸ್ಬಿಡ್ತಾರೆ. ಅಲ್ಲಿ ಯಾರು ಸಿಗಾಕಂದು ಪೊಲೀಸ್ನವ್ರು ಗೀಲೀಸ್ನವ್ರು ಬಂದರು ಅಂತಂದರೆ ಹುಡುಗಿ ಎತ್ತ ಹಾಕೊಂಡು ಓಡೋಗ್ಬಿಡ್ತಾರೆ. ಹಿಂಗೆಲ್ಲ ನಾನಾ ಥರ ಮದುವೆಗಳು ಆದದ್ದು. ನಮ್ಮ ಮದುವೆಗೆ ಎಷ್ಟು ಜನ ಸೇರಿದ್ರಲ್ಲೇ?
ಒಂದೆಲ್ಲ ಒಂದು ಇಪ್ಪತ್ತು ಜನ ಸೇರಿದ್ರೇನೋ, ಒಂದು ಇಪ್ಪತ್ತು ಜನ ಅಷ್ಟೇ.
ಇಪ್ಪತ್ತು ಜನ, ಇಪ್ಪತ್ತು ಜನ ಸೇರಿದ್ರು.
ಇಲ್ಲ, ಒಂದು ಐವತ್ತು ಜನ ಗಂಟು ಸೇರಿದ್ರು ಕಣ.
ಎಷ್ಟು ಥರ ಐಟಮ್ ಮಾಡಿಸಿದ್ರಲ್ಲೇ?
ಇಲ್ಲ ಅಂದ್ರೂ ಏ ಊಟ ಏನೂ ಇಲ್ಲ ಅವತ್ತು,
ಊಟ ಏನು ಅಷ್ಟು ದೊಡ್ಡ ಗ್ರ್ಯಾಂಡಾಗಿ ನಮ್ದು ಮದುವೆ ಆಗಿರೋದು ಮಾತ್ರ ದೊಡ್ಡ ಗ್ರ್ಯಾಂಡಾಗಿ.
ಸಿಂಪಲ್ಲು.
ನಮ್ಮ ಪುಟ್ಟಣ್ಣಯ್ಯರು ಹೇಳಿದ್ರಲ್ಲ, ಸರಳ ವಿವಾಹಕ್ಕೆ ಆದ್ಯತೆ ಕೊಡಿ ಅಂತ, ಸಿಂಪಲಾಗಿ.
ಏ ಸಿಂಪಲಾಗಿ ಮಾಡಿದ್ರು, ಸಿಂಪಲ್. ನಾವು ಮದುವೆ ಆದದ್ದು ಎಷ್ಟು ಗಂಟೆಗೆ?
ಹ್ಞೂ,
ಅಷ್ಟು ಗಂಟೆಗೆ ಯಾರು ಉಣ್ಕೊತಿದ್ರು? ಐದು ನಾಲ್ಕೂವರೆಗೆ ಯಾರಪ್ಪ ಉಣ್ಕೊತಿದ್ರು ಊಟವ?
ನಾಲ್ಕೂವರೆಗೆ ತಾಲಿ ಕಟ್ಟಿರೋದು, ನಾಲ್ಕೂವರೆಗೆ.
ಹಾಂ, ಐದು ಗಂಟೆ ಅಲ್ಲಿಗೆ ನಾವು ದೇವಸ್ಥಾನಕ್ಕೆ ಐದೂವರೆ ಐದೂವರೆಗೆಲ್ಲ.
ಹಾಂ, ನಾಲ್ಕೂವರೆಗೆ. ಅದು ಕೆಲವರು ಮದುವೆಗಳಿಗೆ ನಾವೇ ಹೋಯ್ತೀವಲ್ಲ, ಒಂದೊಂದು ವಾರ ಮದುವೆ ನಡೀತವೆ.
ಹ್ಞೂ ಮೆಹಂದಿ ಬಿಡ್ಸ್ಕೊಂಡಿದ್ದು, ಮೇ ಮೆಹಂದಿ ಎಲ್ಲ ಹಾಕಿಸ್ಕೊಂಡಿದ್ದು.
ಮೆಹಂದಿ ತವಿಯಿಂದ ಹಿಡ್ದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಆ ಡೆಕೋರೇಷನ್ಗೆ ಆ ಡೆಕೋರೇಷನ್ಗೆ ವಿಡಿಯೋ ಫೋಟೋ ಅನ್ಕಂಡು. ನಮ್ಮದು ಈಗ ನೋಡಿ, ಈಗ ಫೋಟೋ ಕಾಣ್ತದೆ, ಎಂಥ ಕ್ವಾಲಿಟಿ ಫೋಟೋ ಅದು. ಯಾವುದೋ ಒಂದು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಮೊಬೈಲ್ ತೆಗ್ದಿರೋ ಫೋಟೋ ಇವು ಮದುವೆ ಫೋಟೋಗಳು ಈಗ ನೋಡ್ತಾರವು. ಈ ಥರ ಆಡಂಬರದ ಮದುವೆ ನಮ್ಮದು ಆಗಿರೋದು, ನಾಲ್ಕೂವರೆಯಲ್ಲಿ ಮದುವೆ ಆಗಿರೋದು. ನೋಡಿ, ಇದು ಎಂಗೇಜ್ಮೆಂಟ್ ಫೋಟೋ. ಇದು ಈಗ ಕಾಣ್ತದಲ್ಲ, ಇದು ಎಂಗೇಜ್ಮೆಂಟ್ ಫೋಟೋ. ಆ ಶರ್ಟ್ ಅವತ್ತು ಒಂದೇ ಒಂದು ಗಂಟೆ ಟೈಮು ಎರಡು ಗಂಟೆ ಟೈಮು ಹಾಕಿರೋದು. ಅದು ಇನ್ನಾಗ ಹಾಕಿಲ್ಲ, ಇಲ್ಲಿ ಬೀರಲ್ಲೇ ಬಿದ್ದದೆ ಅದು ಆ ಶರ್ಟು. ನಮ್ಮದು ಮದುವೆ ಅದು ಬಂದು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಡೇಟ್ ಹೇಳಲೆ,
ಏನು
ಯಾವ ತಿಂಗಳು ಯಾವ ತಿಂಗಳು ಅಂತ ಹೇಳಲೆ?
ಆರನೇ ತಿಂಗಳು, ಆರನೇ ಐದನೇ ತಿಂಗಳು, ಐದನೇ ತಿಂಗಳು.
ಹಾಂ,
ಆ ಇನ್ನೇನ್ರಿ?
ಗೂಬೆ ಆರನೇ ತಿಂಗಳು.
ಅಯ್ಯೋ ಹ್ಞೂ ಹ್ಞೂ
ಹಾಂ ಹಾಂ ಆರನೇ ತಿಂಗಳು, ಅದು ಗೊತ್ತಿಲ್ಲ.
ಇಲ್ಲ ಕಣ್ರಿ.
ಓಯ್, ನನ್ಕಿಂತ ಗೊತ್ತಾ?
ಹ್ಞೂ ಉಪವಾಸ ಐದನೇ ತಿಂಗಳಲ್ಲ, ಏಳನೇ ತಿಂಗಳಲ್ಲಿ ಉಪವಾಸ.
ಹಾಂ, ಆರನೇ ಆರನೇ ತಿಂಗಳು ಕಣ.
ಹಾಂ ಹ್ಞೂ ಹ್ಞೂ ಆರನೇ ತಿಂಗಳು ಇಪ್ಪತ್ತ ಏಳಕ್ಕನೇ ಏನೋ ಡೇಟು.
ಹಾಂ ಹೇಳು. ಹಾಂ ಹ್ಞೂ ಹ್ಞೂ ಇಪ್ಪತ್ತೇಳು ಆರನೇ ತಿಂಗಳು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಆಮೇಕೆ ಆಮೇಕೆ ನೀನೇನೋ ಅತ್ತಗೊಯ್ತಾಗ ಓಡಾಡೋದು. ಈ ನನ್ನ ಮಗ ಇಪ್ಪತ್ತೊಂದನೇ ವರ್ಷ, ಇಪ್ಪತ್ತೊಂದರಲ್ಲಿ ಹುಟ್ಟಿದ್ದು, ಇಪ್ಪತ್ತೊಂದು ಎರಡನೇ ತಿಂಗಳು.
ಇಸ್ವಿಲ್ ಹುಡ್ತ.
ಬಾಯ್ತ ಕೂತ್ಕೋ, ಬಾಯ್ತು ಇಲ್ಲಿ ಕೂತ್ಕೋ, ಇಲ್ಲಿ ಇನ್ನು ಮುಂದೆ ಕೂತ್ಕೋ. ಹಿಂಗೆ ತಿರಿಕೋ, ತಿಕ್ಕ ತೋರಿಸಿ ಅಲ್ಲಿ ನೋಡೋರ್ಗೆ. ಹಿಂಗೆ ತಿರಿಕೋ, ಇನ್ನ ಇನ್ನು ಮುಂದಕ್ಕೆ ಬಾ, ಇಲ್ಲಿಗೆ ಬಾ.
ಮತ್ತೆ
ಇಪ್ಪತ್ತೊಂದರಲ್ಲಿ ಹುಟ್ಟದ್ದು ಇವನು ಫೆಬ್ರವರಿ, ಇವನು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕಲ್ಲಿ,
ಇಪ್ಪತ್ತೆರಡರಲ್ಲಿ
ಹಾಂ ಇಪ್ಪತ್ತೆರಡನೇ ತಾರೀಕಲ್ಲಿ ಫೆಬ್ರವರಿ ಇಪ್ಪತ್ತೆರಡು ಬಂದರು. ಇವರ ಚಿಕ್ಕತ್ತೆಯ ದೊಡ್ಡತ್ತೆಯ ಕಾಣೆ, ಗಂಡು ಮಗ ಕಣಪ್ಪ ಅಂತ ಅಂದ್ಲು. ಅಂದ್ರೆ ನಮ್ದೇನೋ ಯಾವುದೇ ಎಕ್ಸ್ಪೆಕ್ಟೇಷನ್ ಏನು ಇರ್ಲಿಲ್ಲ, ಅದೇ ಆಗಬೇಕು ಇದೇ ಆಗಬೇಕು ಅಂತ.
ದೊಡಮ್ಮ
ನಾನು ಅನ್ಕೊಂಡಿದ್ದೆ ಗಂಡು ಮಗ ಹುಟ್ರೆ ವಿಕ್ರಾಂತ್ ಗೌಡ, ಹೆಣ್ಮಗ ಹುಟ್ರೆ ಸಿರಿ ಪಲ್ಲವಿ ಅಂತ ಇಡಬೇಕು ಅಂತ ನನ್ನ ಬಹುದಿನದ ಕನಸಿತ್ತು, ಆ ಥರ ಇಡಬೇಕು ಅಂತ.
ದೊಡಮ್ಮ
ಆದರೆ ಶಾಸ್ತ್ರ ಪ್ರಕಾರ ಹಂಗೆ ಬರ್ನಿಲ್ಲ ಅದು. ಇವನಿಗೆ ಕೀಯಿಂದ ಬಂತು, ಅದರಿಂದ ಕಿಸಾಂತ್ ಗೌಡ. ಈ ನನ್ನ ಮಗ ಆಮೇಲೆ ಇವನ್ ಬಂದು ಸಿಸ್ಟ್ರು ಸಿಸ್ಟ್ರಲ್ಲ ಆಪ್ರೇಷನ್ ಮಾಡಿದ್ರಲ್ಲ ಯಾರು ಶಿಲ್ಪ ಡಾಕ್ಟ್ರು, ಅವರೇ ಬಂದು ಬಂದ್ಬಿಟ್ಟು ಹೇಳಿದ್ರು ಗಂಡು ಮಗು ಆಗೈತೆ ಕಣ.
ಆಪ್ರೇಷನ್ ಎಲ್ಲ ಡಿಲಿವರಿ ಮಾಡಿ.
ಡೆಲಿವರಿ ಆದಮೇಲೆ ಬಂದು ಹೇಳಿದ್ರು ಶಿಲ್ಪ ಡಾಕ್ಟ್ರು, ಗಂಡು ಮಗು ಆಗೋೈತೆ ಕಣಪ್ಪ, ನಾ ನಾರ್ಮಲಾಗಿ ಇದ್ದಾರೆ ಮಗು ಮತ್ತು ತಾಯಿ ಎಲ್ಲ ಅಂತಂದರು.
ಹ್ಞೂ
ಅವನು ಇವನು ಜನ್ವರಿ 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 ಹದಿನಾಲ್ಕು ಜನ್ವರಿ ಹದಿನಾಲ್ಕು ಇವಂದು.
ಅದನ್ನ ಹಾಂ
ಆಮೇಲೆ ಇನ್ನೇನು, ಆಮೇಲೆ ನಾವು ಸುತ್ತಾಟ ಪತ್ತಾಟ ಅಂತ ಯಾವುದೂ ಇಲ್ಲ. ಸುತ್ತಾಟ ಎಲ್ಲೆಲ್ಲಿ ಹೋಗಿದ್ದಲೆ
ಅಯ್ಯೋ ಅದಂತೂ ಕೇಳಲೇಬೇಡ್ರಿ.
ಕೇಳಲೇ ಬೇಡ್ರಿ. ಇವು ಎಳ್ಕಂದೆಲ್ಲ ಎಲ್ಲರ ಸುತ್ತಾಡಕ್ಕಾಗದ.
ಹಾಂ ಹೋಗಿದ್ರು ತಾನೇ ಹೇಳೋದು, ಯಾವುದೋ ಒಂದೆರಡು ಪಿಕ್ಚರ್ ಕರ್ಕೊಂಡು ಹಾಂ ಹಾಂ
ಇವು ಎಳ್ಕಂದು ಎರಡು ಪಿಕ್ಚರ್ ಕರ್ಕೊಂಡೋಗಿದೆ. ಆ ಪಿ ಎರಡು ಪಿಕ್ಚರ್ ಕರ್ಕೊಂಡೋಗಿದೆ. ಯಾವ ಪಿಕ್ಚರ್ ಅಂತ ಕೇಳಿದ್ರೆ ಹೆಸ್ರು ಹೇಳಕ್ ಬರೀಕಿಲ್ಲ ಪಿಕ್ಚರ್ ಹೆಸ್ರ.
ಅಯ್ಯೋ ಒಂದು ಮಾತ್ರ ಅದು ಇದು ಯಾವುದೋ ಟ್ಯಾಕೀಸಲ್ಲಿ ಲಕ್ಷ್ಮಿ ಅದು ಯಾವುದೋ ಇಲ್ಲಿ ನಮ್ಮ ಆಟೋ ಸ್ಟ್ಯಾಂಡ್ ಇರ್ತಾವು, ಅದ್ರಲ್ಲಿ ಸರಿಯಾಗಿ ತೋರಿಸ್ತಿಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ ಆಮೇಕೆ ಹ್ಞೂ ಆಮೇಲೆ ಹೆಂಗೆ ಗೊತ್ತಾ, ಆಮೇಲೆ ಇನ್ನೊಂದು ಸತ್ಯ ಹೇಳ್ಬಿಡ್ತೀನಿ ಇವಳ್ದ.
ಎರಡನೇದ್ರಲ್ಲಿ ಮಾತ್ರ ಸಿಂಗ ಸಿಂಗು ಫೋಟೋ ಲಾಸ್ಟ್.
ಪರವಾಗಿಲ್ಲ ಸಾಕು ನೋಡಕ್ ಸುಮಾರಾಗಿ ಅವಳೆ ಅಂತ ಅಂದ ಕಟ್ಕೊಂಬಂದಲ್ವಾ. ಯಾವುದೋ ಒಂದು ದೇವಸ್ಥಾನ ಕರ್ಕೊಂಡೋದೋ ಪೂಜೆ ಮಾಡ್ಲಿ ಅಂತ ಅಂದ್ರೆ, ಇಲ್ಲೇ ಎಲ್ಲ ಐ ಸುಮ್ಮನೆ ಇರೋ, ಐ ಸುಮ್ಮನೆ ಇರೋ, ಎಲ್ಲ ಹಿಂಗ್ ತಾನೇ ಪೂಜೆ ಮಾಡೋದು ದೇವ್ರಿಗೆ. ಇಲ್ಲಿ ಅವಳು ಹಿಂಗ್ ಪೂಜೆ ಮಾಡ್ತಾವಳೆ, ಪೂಜೆ ಮಾಡೋದು ಹೆಂಗೆ ಅಂತ ಗೊತ್ತಿರ್ಲಿಲ್ಲ ರಿಯಾಲಿಟಿ. ಆಮೇಲೆ ಇನ್ನೊಂದು ಸತ್ಯ ಹೇಳ್ತೀನಿ, ಏಯ್ ಅದು ಇನ್ನೊಂದು ಇನ್ನೊಂದು ಸತ್ಯ ಹೇಳ್ತೀನಿ.
ಆಗಷ್ಟಿಲ್ಲ ಇವನೇನು ವಿಡಿಯೋವ.
ಯಾರಿಗೋ ಇದು ಹಟ್ಟಿಲೆ ಒಂದು ಮೂರು ಜನಕ್ಕೆ ಅನ್ನ ಮಾಡು ಅಂತಂದೆ. ಆ ಅಯ್ಯೋ, ಐ ಇದು ಹಟ್ಟಿಲೆ ಅನ್ನ ಮಾಡು ಅಂತ ಅಂತ ಅಂದೆ. ಇಬ್ಬರಿಗೆ ಅಲ್ವಾ ಅಂತ ಅಂದ್ಬಿಟ್ಟು ಏನು ಮಾಡಿದ್ಲು ಇವಳು, ಒಂದು ಪಾವು ಹಾಕ್ಬಿಟ್ಟು ನೀರು ಬಿಟ್ಟಿದ್ಲು. ಆಲ್ಮೋಸ್ಟ್ ಆಲ್ ಅದು ಆಲೆಯ ಐದು ಕುಕ್ಕರಲ್ಲಿ ಮಾಡೋದಲ್ವಾ, ಅದು ಹತ್ತು ನಿಮಿಷಕ್ಕೆ ಅನ್ನ ಆಗೋಗುತ್ತೆ. ಐದು ನಿಮಿಷ ಏನೋ ಆಗಿತ್ತು. ಎಷ್ಟಾಗ್ತದೆ ಅಕ್ಕಿ ಅಂತಂದೆ, ಒಂದು ಪಾವು ಅಂತಂದ್ಲು. ಒಂದು ಪಾವು ಅಕ್ಕಿ ನಾಲ್ಕು ಜನಕ್ಕೆ ಸಾಕಾದದ್ಲೇ ಅಂತಂದ್ರೆ ಆಮ್ಯಾಕೆ ಏನು ಮಾಡ್ತಾಳೆ ಗೊತ್ತಾ, ಮುಚ್ಚಳ ಬಿಚ್ಬಿಟ್ಟು ಏರ್ ಹೋಗ್ಬಿಟ್ಟು ಅದ್ರೊಳಗೆ ಒಂದು ಪಾವು ಅಕ್ಕಿ ಸುರಿದ್ಬಿಟ್ಟು ನೀರು ಬಿಟ್ಬಿಟ್ಟು ಅನ್ನ ಮಾಡ್ತಾಳೆ. ಅಂಥ ಬುದ್ಧಿವಂತ ಇವಳು.
ಯಾವಾಗ್ರಿ?
ಯಾವತ್ತೋ ನಿಮ್ಮ ಅಂಗಡಿ ಮನೆ ಒಳಗೆ, ನಿಮ್ಮ ಅಂಗಡಿ ಮನೆ ಮನೆ ಒಳಗೆ ಮಾಡಿದ್ದಲ್ಲೇ
ಏ ಹ್ಞೂ, ಹೆಂಗೆ ಆಂದೋಳಿಕೆ ಹಾಕ್ಬಿಟ್ಟು
ಮಾಡ್ದಲ್ಲೇ ನಾನೇ ಇದ್ನಲ್ಲೇ.
ರೀ.
ಅಯ್ಯೋ ದೇವ್ರೇ ಭಗವಂತ, ಹಿಂಗೂ ಮಾಡಾರ ಅಂತ ನಾನು ಒಂದಲ್ಲೇ ಗೊತ್ತಿ, ನನಗ್ ಗೊತ್ತಲ್ಲ, ನನಗ್ ಗೊತ್ತಲ್ಲ, ನನಗ್ ಗೊತ್ತು.
ನನಗೆ ನನಗೆ ಗೊತ್ತಿಲ್ಲ, ನಾ ಮಾಡಿರೋರಿಗೆ ಗೊತ್ತಿಲ್ಲ. ಹ್ಞೂ, ಮಾಡ್ಬೇಕು ನೀನು.
ಅರ್ಧ ಅರ್ಗುರ್ತಿ ಆಗಿರೋ ಅಂದೊಳಕ್ಕೆ ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡಕ್ ಹೋಯ್ತಿದ್ದಳು ನೀನು.
ಹ್ಞೂ, ಹೇಳು ಗೊತ್ತಿಲ್ಲ ನಿನಗೆ.
ಏ ಹಾ ಅಯ್ಯೋ ಹಾ ಅಂತ ಟ್ಯಾಲೆಂಟೆಡ್ my wife, ಅಂತ ಟ್ಯಾಲೆಂಟೆಡ್ my wife.
ಹ್ಞೂ, ಮಾಡ್ತೆ ನಿನಗೀಗ, ನೀನು ಮಾತಾಡ್ದೆ ಬರಲಿಲ್ಲ ಅಲ್ಲಿ ತನಕ.
ಆಮೇಕೆ ಇದು ಕೆಲವರು ಸಿಕ್ತಾಗ ನಿಮ್ಮ ಹೆಂಡ್ತಿನ ಓಲೆ ಬಾಲೆ ಅಂತ ಅನ್ಬೇಡಿ ಅಂತಾರೆ. ಅವ್ನು ಯಾವನ್ಲ ಅವನು ಓಲಾ ತಗೆ ಚಪ್ಲಿ ಪಪ್ಲಿ. ಹಾ.
ಏನು?